Hello everyone, welcome back to my daily cooking vlogs. ಇವತ್ತು ಲಂಚ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ನಾನು ಟೆರೆಸಲ್ಲಿ ಬೆಳೆದಿರೋ ಅಂಥ ಸೊಪ್ಪುಗಳನ್ನೆಲ್ಲ ತೋರಿಸಿದ್ದೆ ಅಲ್ವಾ, ಇವತ್ತು ಅದನ್ನೆಲ್ಲ ತೊಗೊಂಡು ಸ್ವಲ್ಪ ಸೊಪ್ಪಿನ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮೊದಲೇ ಇಲ್ಲಿ ಬೇಳೆನ ಬೇಯೋಕ್ಕಿಟ್ಟು ಹೋಗ್ತಾಯಿದ್ದೀನಿ. ಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಂದು ಸಲ, ಆಮೇಲೆ ಎಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಸಾಂಬಾರನ್ನ ಪ್ರಿಪೇರ್ ಮಾಡ್ಬೋದು. ಸೊ ಇಲ್ಲಿ ನಾನು 1/4 ಕಪ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿ ಅದು ಬೇಯೋಷ್ಟು ನೀರನ್ನು ಹಾಕಿ ಅದಕ್ಕೆ ಒಂದು 1/4 ಚಮಚ ಎಣ್ಣೆ ಮತ್ತು ಒಂದು 1/4 ಚಮಚ ಆಗೋಷ್ಟು ಅರಿಶಿನ ಪುಡಿ, ಇವೆರಡನ್ನೂ ಹಾಕಿ ಒಂದು 3 ವಿಸಿಲ್ ಕೊಟ್ಟು ಬೇಯಿಸ್ಕೊತೀನಿ. ಬೇಳೆ ಚೆನ್ನಾಗಿ ಬೇಯಬೇಕು. ನನಗೆ ಯಾವುದೇ ತರಕಾರಿ ಸಾಂಬಾರಾಗಿರ್ಬೋದು, ಸೊಪ್ಪಿನ ಸಾರಾಗಿರ್ಬೋದು ಅಥವಾ ರಸಮ್ ಯಾವುದೇ ಆಗಿದ್ರೂ ಬೇಳೆ ಸಿಗಬಾರ್ದು ಬಾಯಿಗೆ, ಅದು ಚೆನ್ನಾಗಿ ಮ್ಯಾಶ್ ಆಗಿ ಬೇಯೋವರೆಗೆ ಬೇಯಿಸ್ಕೋಬೇಕು. ಸೊ ಇದನ್ನು ಬೇಯೋದಕ್ಕೆ ಇಟ್ಟು ಇವಾಗ ಒಂದು ಪ್ಲೇಟ್ ತೊಗೊಂಡು ಬನ್ನಿ ಟೆರೆಸ್ಗೆ ಹೋಗೋಣ. ಟೆರೆಸಲ್ಲಿ ನಾನು ಇಲ್ಲಿ 2 ಥರದ ಮಿಕ್ಸ್ ಸೊಪ್ಪನ್ನು ತೊಗೋತಾ ಇದ್ದೀನಿ. ಒಂದು ದಂಟಿನ ಸೊಪ್ಪು ನಾನು ತೋರಿಸಿದ್ದೆ ಒಂದು ಕಡೆ ಹಾಕಿರೋದು, ತುಂಬಾ ಚೆನ್ನಾಗಿ ಆಗಿದೆ. ಅದರಲ್ಲಿ ಆಲ್ರೆಡಿ ಅದ್ರ ಸೀಡ್ ಸ್ಪಾಟ್ಸ್ ಬರ್ತಾಯಿದೆ ಮೇಲೆ, ಹಾಗಾಗಿ ಅದನ್ನು ತೊಗೊಬಿಡ್ತೀನಿ ಇವತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಆ್ಯಕ್ಚುಲಿ ಕೆಂಪು ದಂಟನ ಸೊಪ್ಪು ಬೀಜ ಅಂತ ಹೇಳಿ ಅದಿದ್ದಿದ್ದು ಪ್ಯಾಕೆಟಲ್ಲಿ, ಆದರೆ ಒಂದು ಕೆಂಪು ದಂಟಿನ ಸೊಪ್ಪು ಬಂದಿಲ್ಲ, ಎಲ್ಲ ನಾರ್ಮಲ್ ಹಸಿರು ದಂಟಿನ ಸೊಪ್ಪೇ ಬಂದಿದೆ. ಇದು ನೆಲಬಸಳೆ ಸೊಪ್ಪು, ಎರಡನ್ನೂ ಮಿಕ್ಸ್ ಮಾಡಿ ಇವತ್ತು ಸೊಪ್ಪಿನ ಸಾರು ಮಾಡ್ತಾಯಿದ್ದೀನಿ. ದಂಟು ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಅದು ಕಡ್ಡಿನೂ ಅಷ್ಟೇ, ಅಂದರೆ ದಂಟು ಏನಂತೀವಲ್ವ ಅದನ್ನು ದಪ್ಪ ದಪ್ಪ ಇದೆ, ತುಂಬಾ ಚೆನ್ನಾಗಿದೆ. ನಾನು ಇನ್ನೂ ಒಂದು ಸ್ವಲ್ಪ ಹಾಕ್ಬೋದಾಗಿತ್ತು, ಬಟ್ ನೋಡೋಣ ಅಂತ ಅಂದ್ಬಿಟ್ಟು ಈ ಕೆಲವೊಂದು ಮಾತ್ರ, ಅಂದರೆ ಈಗ ಏನು ದಂಟಿನ ಸೊಪ್ಪು ಕಿತ್ಕೋತಾ ಇದ್ದೀನಲ್ವಾ, ಅದು ಒಂದು 20ರಿಂದ 25 ಸೊಪ್ಪಿರ್ಬೋದು ಅಷ್ಟೇ ಅದರಲ್ಲಿ. ಅದನ್ನು ಮಾತ್ರ ನಾನು ಈ ಗ್ರೋ ಬ್ಯಾಗಿಗೆ ಹಾಕಿದ್ದೆ. ಇನ್ನು ಮಿಕ್ಕಿದ್ದೆಲ್ಲ ಬರುತ್ತೋ ಬರಲ್ವೋ ಅಂತ ಅಂದ್ಬಿಟ್ಟು ನಾನು ಕಾಂಪೋಸ್ಟ್ ಬಿನ್ಗೆ ಹಾಕ್ಬಿಟ್ಟೆ. ನಾನು ಲಾಸ್ಟ್ ನಾನು ತೋರಿಸಿದ್ದೆ, ತುಂಬ ಒತ್ತು ಒತ್ತಿಗೆ ಹಾಕ್ಬಿಟ್ಟಿದ್ದೆ ಎಲ್ಲನೂ. ಅದರಲ್ಲಿ ಒಂದು 20 ಸಸಿ ಮಾತ್ರ ತೆಗೆದು ಇದಕ್ಕೆ ಹಾಕಿದ್ದೆ. ಪ್ರದೀಪ್ ಅಂದಿದ್ರು, ಇದನ್ನು ತೆಗೆದು ಹಾಕಿದ್ಯಾ, ಇದಕ್ಕೆ ಖಂಡಿತ ಬರೋದಿಲ್ಲ ನೋಡು ನಿನಗೆ ಅಂತ ಅಂದಿದ್ರು. ಆದರೆ ನಾನು ಪ್ರದೀಪ್ಗೆ ತೋರಿಸ್ದೆ, ನೋಡಿ ಬರೋದಿಲ್ಲ ಅಂತ ಅಂದಿದ್ರಿ, ನಿಮ್ಮ ಮಾತು ಕೇಳಿಕೊಂಡು ಎಲ್ಲನೂ ಎಸ್ತಿದ್ದೆ, ನೋಡೋಣ ಬಂದರೆ ಬರುತ್ತೆ ಅಂತ ಅಂದ್ಬಿಟ್ಟು ಒಂದು 15 ಸಸಿ ಮಾತ್ರ ಹಾಕಿದ್ದೆ. ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಯಾವತ್ತೂ ನಿಮ್ಮ ಮಾತು ಕೇಳಬಾರ್ದು, ಎಲ್ಲನೂ ನನ್ನ ಪಾಡಿಗೆ ನಾನು ಮಾಡ್ಕೋತೀನಿ ಅಂತ ಹೇಳಿ ಅವ್ರಿಗೆ ಊಟಕ್ಕೆ ಬಂದಾಗ ನಾನು ಹೇಳ್ತಾ ಇದ್ದೆ, ನೀವು ಬರಲ್ಲ ಅಂತ ಅಂದಿದ್ರಲ್ಲ, ಅದೇ ಸೊಪ್ಪಿನ ಸಾರು ಇವತ್ತು ನೀವು ತಿಂತಾ ಇರೋದು ಅಂತ. ಸೊ ಇಲ್ಲಿ ಅದು ದಂಟಂದು ಬೇರೆ ಏನಿದೆಯಲ್ಲ ಅದನ್ನು ಹಾಗೆ ಅಲ್ಲಿ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಸುಮಾರು ಒಂದು ಕಾಲು, ಒಂದು ಅರ್ಧ ಕಟ್ಟ ಆಗೋಷ್ಟೇ ಬಂದಿದೆ ಚೆನ್ನಾಗಿ. ಹಾಗೆಯೇ ಇದು ನೆಲಬಸಳೆ ಅಂತ ಹೇಳ್ತೀವಲ್ವ ಅದು, ಇದು ಹಬ್ಬ ಬಸಳೆ ಅಲ್ಲ, ಬಾಯಿ ಬಸಳೆ ಸೊಪ್ಪಲ್ಲ, ಇದು ನೆಲಬಸಳೆ ಸೊಪ್ಪು. ಇದನ್ನು ಕೆಲವೊಬ್ಬರು ಕೇಳಿದ್ರಿ, ಇದನ್ನು ನೀವು ಬೀಜದಿಂದ ಬೆಳೆದಿರೋದಾ ಅಂತ. ಇದು ಬೀಜದಿಂದ ಬೆಳೆದಿರೋ ಅಂಥದ್ದಲ್ಲ, ಇದು ನನಗೆ ನಮ್ಮ ಮನೆ ಪಕ್ಕ ಒಬ್ಬರು ಸಸಿ ಕೊಟ್ಟಿದ್ದರು, ಅದನ್ನು ತಂದು ನಾನು ಗ್ರೋ ಬ್ಯಾಗಿಗೆ ಹಾಕಿ ಇದು ಸೆಕೆಂಡ್ ಟೈಮ್ ನಾನು ಕಿತ್ಕೋತಾ ಇರೋದು. ಇಷ್ಟೇ ಸೊಪ್ಪು ತುಂಬಾ ಚೆನ್ನಾಗಿ ಬರುತ್ತೆ. ಈ ಕಿತ್ಕೊಂಡಿರೋ ಅಂಥ ಗ್ರೋ ಬ್ಯಾಗ್ಗೆ ಮತ್ತೆ ಒಂದು ಸ್ವಲ್ಪ ಗೊಬ್ಬರ, ನೀರು ಎಲ್ಲ ಹಾಕಿ ಚೆನ್ನಾಗಿ ಬೆಳೆಸಿದ್ರೆ ಮತ್ತೆ ಒಂದು ತಿಂಗಳಿಗೆ ಇಷ್ಟೇ ಸೊಪ್ಪು ನಮಗೆ ಚೆನ್ನಾಗಿ ಸಿಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಮನೆಯಲ್ಲೇ ಬೆಳೆದಿರೋ ಅಂಥ ಸೊಪ್ಪಾಗಿರ್ಬೋದು, ತರಕಾರಿ ಆಗಿರ್ಬೋದು, ಈ ರೀತಿ ಫ್ರೆಶ್ ಆಗಿ ಕಿತ್ಕೊಂಡು ಕೆಳಗಡೆ ಹೋಗಿ ಕಿಚನಲ್ಲಿ ಅಡುಗೆ ಮಾಡಿ ಬೇಯಿಸಿ ತಿನ್ನೋ ಅಂಥ ರುಚಿ ಇದೆಯಲ್ಲ, ಅದು ತಿಂದವ್ರಿಗೇ ಗೊತ್ತಿರುತ್ತೆ. ಯಾವುದೇ ಕೆಮಿಕಲ್ಸ್ ಇಲ್ಲ. ಆ್ಯಂಡ್ ಸುಮಾರು ಜನ ಹೇಳ್ತಾರೆ ಅಂಗಡೀಲಿ ಸೊಪ್ಪು ತೊಗೊಂಡ್ರೆ ಅಯ್ಯೋ ಅವ್ರು ಯಾವ್ಯಾವ ಥರ ನೀರಿನಲ್ಲಿ ಬೆಳೆಸಿರ್ತಾರೋ ಏನೋ ಅಂತ. ಅದು ಗೊತ್ತಿರಲ್ಲ ಆ್ಯಕ್ಚುಲಿ, ಯಾರೂ ಆ ಥರ ಎಲ್ಲ ನೀರಿನಲ್ಲಿ ಬೆಳೆಸಿರಲ್ಲ ರೈತರು. ಬಟ್ ಏನಂದರೆ ಆರ್ಗ್ಯಾನಿಕ್ಕಾಗಿ ಬೆಳೆದಿರಲ್ಲ, ಅದಕ್ಕೆ ಔಷಧಿ ಅಂತೂ ಸಿಂಪಡಣೆ ಮಾಡೇ ಮಾಡಿರ್ತಾರೆ. ಆ್ಯಂಡ್ ಅದು ಗೊಬ್ಬರನೂ ಅಷ್ಟೇ, ಆರ್ಗ್ಯಾನಿಕ್ ಗೊಬ್ಬರ ಅಂತೂ ಯಾವುದೂ ಉಪಯೋಗಿಸಿರಲ್ಲ. ಅವರೂ ಕಮರ್ಷಿಯಲ್ ಕ್ರಾಪ್ಗೆ ಅಂತ ಬೆಳೀತಾ ಇರ್ತಾರಲ್ವ ಪಾಪ, ಅವ್ರಿಗೂ ತುಂಬ ಕೆಮಿಕಲ್ ಗೊಬ್ಬರಗಳನ್ನೇ ಹಾಕಿ ಬೆಳೆಸಿರ್ತಾರೆ. ಅದನ್ನೆಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ವಾರಕ್ಕೊಂದ್ಸಲ, ತಿಂಗ್ಳಿಗೊಂದ್ಸಲ ಎಷ್ಟು ಸಿಗುತ್ತೋ ಅಷ್ಟು ಮನೆಯಲ್ಲೇ ಬೆಳೆದಿರೋಂಥ ತರಕಾರಿ ಸೊಪ್ಪುಗಳನ್ನ ಈ ರೀತಿ ಬೆಳ್ಕೊಂಡ್ರೆ ಚೆಂದ. ತುಂಬ ಜಾಸ್ತಿನೂ ಜಾಗ ಬೇಕು ಅಂತಲೂ ಏನಿಲ್ಲ ಇದಕ್ಕೆ, ಬಿಸಿಲಿದ್ರೆ ಸಾಕು ಅಷ್ಟೇ. ಒಂದು ಪಾಟಿಗೆ ಹಾಕೋಬಿಟ್ರೆ ಚೆನ್ನಾಗಿ ಬೆಳೆಯುತ್ತೆ. ಸೊಪ್ಪುಗಳ ಮಟ್ಟಿಗೆ ಯಾವುದೇ ಸೊಪ್ಪು, ಇನ್ನೂ ತರಕಾರಿ ಬೆಳೆಯೋದ್ರಲ್ಲಿ ಫೇಲ್ಯೂರ್ಸ್ ಅಂತ ಇರುತ್ತೆ, ಸೊಪ್ಪುಗಳಿಗಂತೂ ಯಾವುದೇ ಫೇಲ್ಯೂರ್ ಅಂತ ಇರೋದೇ ಇಲ್ಲ. ನೀವು ಹೇಗೆ ಹಾಕಿದ್ರೂ ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಅದು. ನೋಡಿ, ದಂಟಿನ ಸೊಪ್ಪು ಇವಾಗ ಕಟ್ ಮಾಡ್ತಾಯಿದ್ದೀನಿ. ದಂಟಿನ ಸಮೇತನೇ ಕಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಮಧ್ಯ ಮಧ್ಯೆ ಏನಾದರೂ ನಿಮಗೆ ಹುಳ ಹತ್ತಿದ ಎಲೆಗಳು ಆ ರೀತಿ ಎಲ್ಲ ಇದ್ದರೆ ಅದನ್ನೆಲ್ಲ ಕ್ಲೀನಪ್ ಮಾಡ್ಕೊಳ್ಳಿ. ಮನೆಯಲ್ಲೇ ಬೆಳೆದಿರೋದಲ್ವ, ಒಂದು ಎರಡು ಸಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಯಾವುದೇ ಸೊಪ್ಪಿನಲ್ಲೂ ಹುಳ ಇರಲಿಲ್ಲ, ಯಾವುದೇ ಸೊಪ್ಪಿನಲ್ಲೂ ಚುಕ್ಕೆನೂ ಸಹ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಸೊಪ್ಪಂತೂ. ಸೊ ಇಲ್ಲಿ ಎರಡೂ ಸೊಪ್ಪನ್ನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೂ ಇದೆ ಮನೆಯಲ್ಲಿ ಸೊಪ್ಪು ತುಂಬ ಚೆನ್ನಾಗಿ ಪಾಲಕ್ ಬೆಳೆದಿದೆ ಆ್ಯಂಡ್ ಮೆಂತ್ಯ ಸೊಪ್ಪು ಬೆಳೆದಿದೆ. ಅದನ್ನು ಇದರೊಟ್ಟಿಗೆ ಮಿಕ್ಸ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಬರೀ ಇವೆರಡನ್ನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಪಾಲಕ್ ಇನ್ನೊಂದು 3-4 ಡೇಸ್ನಲ್ಲಿ ಚೆನ್ನಾಗಿ ಆಗುತ್ತೆ. ಅದನ್ನು ಯೂಸ್ ಮಾಡಿ ಏನಾದರೂ ಪಾಲಕ್ ಪರೋಟ ಅಥವಾ ಪನ್ನೀರ್ ಪಾಲಕ್ ಪರೋಟ ಆ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹಿತೈಷ್ನ ಕೇಳಬೇಕು. ಅವನಿಗೆ ಪನ್ನೀರ್ ಪರೋಟ ಅಂದರೆ ಅಷ್ಟಾಗಿ ಇಷ್ಟ ಆಗಲ್ಲ, ಮಾಡಿದ್ರೆ ತಿಂತ್ಯಾ ಏನು ಅಂತ ಕೇಳಬೇಕು. ಅವ್ನು ಹ್ಞೂ ಅಂತಾರೆ ಅಂದರೆ ಮಾಡ್ತೀನಿ, ಇಲ್ಲಾಂದರೆ ಪಾಲಕ್ ರಿಲೇಟೆಡ್ ಯಾವುದಾದ್ರೂ ಬೇರೆ ಒಂದು ರೆಸಿಪೀಸ್ನ ಖಂಡಿತ ತೋರಿಸ್ತೀನಿ. ಇಲ್ಲಿ ಮಸಾಲೆಗೆ ಸ್ವಲ್ಪ ಹಸಿ ತೆಂಗಿನಕಾಯಿ, 1 ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಒಂದು 4 ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸಾಂಬಾರು ಪುಡಿ, ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಒಂದು ಕಾಲು ಅಂದರೆ ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆಹಣ್ಣು, ಇವಿಷ್ಟನ್ನು ಹಾಕಿ ನೀರನ್ನು ಹಾಕಿ ನೀಟಾಗಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ ಮಸಾಲೆಗೆ. ಇಲ್ಲಿ ಬೇಳೆ ಬೇಯೋಕ್ಕೆ ಇಟ್ಟು ಹೋಗಿದ್ದೆ ಅಲ್ವಾ, 3 ವಿಸಲ್ ಕೊಟ್ಟು ಬೇಯಿಸ್ಕೊಂಡಿದ್ದೀನಿ. ಬೇಳೆನೂ ಸಹ ಚೆನ್ನಾಗಿ ಬೆಂದಿದೆ. ಬೆಂದಿರೋಂಥ ಬೇಳೆನ ಈ ರೀತಿ ನೀಟಾಗಿ ಮ್ಯಾಶ್ ಮಾಡಿ ಇಟ್ಕೊಂಡು ಇದಕ್ಕೆ ಎಲ್ಲವನ್ನು ಸಹ ಮಿಕ್ಸ್ ಮಾಡಬೇಕಿವಾಗ.
ಕಟ್ ಮಾಡಿ ಇಟ್ಕೊಂಡಿದ್ದಂಥ ದಂಟಿನ ಸೊಪ್ಪು ಹಾಗೆ ಬಸಳೆ ಸೊಪ್ಪು, ಒಂದು ಈರುಳ್ಳಿ ಮತ್ತು ಒಂದು ಟೊಮ್ಯಾಟೊ. ಟೊಮ್ಯಾಟೊ ಬೇಕಿದ್ದರೆ ನೀವು ಪೇಸ್ಟ್ ಮಾಡಿನೂ ಸಹ ಹಾಕ್ಕೋಬೋದು. ಇದಕ್ಕೇನೆ ರುಬ್ಕೊಂಡಿರೋವಂಥ ಮಸಾಲೆ, ನಿಮಗೆ ಸಾಂಬಾರು ಹದ ಎಷ್ಟು ಬೇಕೋ ಅಷ್ಟು ನೀರನ್ನು ಸಹ ಇವಾಗಲೇ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಏಕೆಂದರೆ ಸೊಪ್ಪು ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ನೀರನ್ನು ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಬೆಂದಾದಮೇಲೆ ಸೊಪ್ಪು ಸ್ವಲ್ಪನೇ ಸ್ವಲ್ಪ ಆಗಿಬಿಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಒಲೆ ಮೇಲಿಟ್ಟು 2 ವಿಸಲ್ ಕೊಟ್ಟು ಬೇಯಿಸ್ತಾ ಇದ್ದೀನಿ. ಖಾರ ಎಲ್ಲ ಅಂದರೆ ಮಸಾಲೆ ಏನು ರುಬ್ಕೊಂಡಿರ್ತೀವಲ್ವ ಅದೆಲ್ಲ ಚೆನ್ನಾಗಿ ಸಾಂಬಾರಿಗೆ ಹಿಡಿದ್ರೆ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಾಗುತ್ತೆ. ಹಾಗಾಗಿ ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ಮೇಲೊಗ್ಗರಣೆಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ಇಂಗು, ಸಾಸಿವೆ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟೇ ಸಾಕು. ಬೆಳ್ಳುಳ್ಳಿ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಬೆಳ್ಳುಳ್ಳಿ ರುಬ್ಬೋದಕ್ಕೆ ಹಾಕಿದ್ದೆ ಅಲ್ವಾ, ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ಒಗ್ಗರಣೆಗೂ ಏನು ಹಾಕ್ತಾಯಿಲ್ಲ ನಾನು. ಈರುಳ್ಳಿನೂ ಅಷ್ಟೇ ಬೇಯೋದಕ್ಕೇ ಹಾಕಿದ್ದೀನಿ. ಸೊ ಈರುಳ್ಳಿನೂ ಒಗ್ಗರಣೆಗೆ ಬೇಡ. ಇಲ್ಲಿ ನೋಡಿ ಸಾಂಬಾರು ಒಂದು 2 ವಿಸಲ್ ಬೇಯಿಸ್ಕೊಂಡಿದ್ದೀನಿ ನಾನು. ಬಿಸಿಯಾಗಿರುವಂಥ ಸಾಂಬಾರನ್ನ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಮೇಲೊಗ್ಗರಣೆ ಕೊಟ್ಟರೆ ರುಚಿ ರುಚಿಯಾಗಿರುವಂಥ ಸೊಪ್ಪಿನ ಸಾರು ರೆಡಿ. ನಾನು ಮಾಡೋದು ಇದೇ ಥರ. ಅಂದರೆ ಸೊಪ್ಪನ್ನು ಬೇಯಿಸ್ಬಿಟ್ಟು ರುಬ್ಬಿ ಮಾಡ್ತೀನಲ್ಲ, ಅದನ್ನು ಚೆನ್ನಾಗಿರುತ್ತೆ. ಇಲ್ಲಿ ಸೊಪ್ಪಿನ ಪ್ರಮಾಣ ಕಡಿಮೆ ಇದ್ದಿದ್ದರಿಂದ ನಾನಿವತ್ತು ಆ ರೀತಿ ಮಾಡಲಿಲ್ಲ. ನಾರ್ಮಲ್ ಬೇಳೆ ಮತ್ತು ಸೊಪ್ಪು ಹುಳಿನೇ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾನು ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.